ಕೋರ್ಟಲ್ಲೂ ಚರ್ಚೆ ಆಗಿದೆ, ಮತ್ತೆ ಗವರ್ನರು ಹೇಳಿದ್ದಾರೆ ಏನಂತ, ಯಾವ ಪ್ರಕರಣಗಳು ನನ್ನ ಹತ್ರ ಪೆಂಡಿಂಗ್ ಇಲ್ಲ ಫೈಲ್ಸು ಅಂತ ಹೇಳಿದ್ದಾರೆ. ಯಾವ ಪ್ರಕರಣನೂ ಪೆಂಡಿಂಗ್ ಇಲ್ಲ ಅಂತ ಹೇಳಿದ್ದಾರೆ. ಇನ್ನೇನು ಹೇಳ್ಬೇಕು? ಪೆಂಡಿಂಗ್ ಇದ್ರೆ ಆರೋಪ ಮಾಡೋದು ಸರಿ, ಪೆಂಡಿಂಗ್ ಇಲ್ಲ.
ಇನ್ನೊಂದು ಈ ಮೂಡ ಫಿಫ್ಟಿ ಫಿಫ್ಟಿ ನಿವೇಶನ ಆ, ಇದೊಂದು ವಿ- ಪ್ರಕರಣ ಬಗ್ಗೆ ಮಾತ್ರ ಎಲ್ಲರೂ ಮಾತಾಡ್ತಾ ಇದ್ದಾರೆ.
ಹ್ಮ್
ಉಳಿದ ಪ್ರಕರಣಗಳದ್ದು ಕತೆ ಏನು ಅಂತ ಅಂತ
ಉಳಿದದ್ದು ಮುನ್ನೂರ ಐವತ್ತು ಜನ ಪ್ರಭಾವಿಗಳೆಲ್ಲ ಸೈಟ್ ತಗೊಂಡಿದ್ದಾರೆ ಅಂತ ಬಂದಿದೆ ಅಲ್ಲ ಮಾಧ್ಯಮಗಳಲ್ಲಿ, ಗೊತ್ತಾಗುತ್ತೆ ಈಗ.
ಹ್ಮ್ ಹ್ಮ್. ಇಲ್ಲ, ಅದ್ರ ಬಗ್ಗೆ ನಿಮ್ಮ ಬಿಜೆಪಿ ನಿಲುವೇನು ಅಂತ ಸರ್?
ಇ ಡಿ ಇ ಡಿ ಇಂಟರ್ಫಿಯರ್ ಆಗ್ತಾ ಇದೆ, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟು ಇಂಟರ್ಫಿಯರ್ ಆಗ್ತಾ ಇದೆ ಮೂಡ ಹಗರಣದಲ್ಲಿ. ಸುಮಾರು ಮುನ್ನೂರೈವತ್ತು ಜನ ಪ್ರಭಾವಿಗಳು ಸಿದ್ದರಾಮಯ್ಯನ ಥರ, ಸಿದ್ದರಾಮಯ್ಯನವರ ಪತ್ನಿ ಥರ ಸೈಟ್ ತಗೊಂಡಿದ್ದಾರೆ ಅನ್ನೋ ಅಂತ ಸೂಚನೆಗಳನ್ನ ಹೇಳ್ತಾ ಇದ್ದಾರೆ. ಇ ಡಿ ಎನ್ಕ್ವೈರಿ ಆಗಲಿ, ಎಲ್ಲರೂ ಆಚೆ ಬರ್ತಾರೆ ಬಿಡಿ. ನಾನು ತಪ್ಪು ಮಾಡಿದರೆ ನನಗೂ ಪನಿಷ್ಮೆಂಟ್ ಆಗಲಿ, ತೊಂದರೆ ಇಲ್ಲ.
ಅದರಲ್ಲಿ ಬಿಜೆಪಿ ಅವರು ಇದ್ದಾರ ಸರ್?
ಯಾರಾದರೂ ಇರಲಿ, ನಾನು ಹೇಳಿದ್ನಲ್ಲ ಸರ್, ನಾನಿದ್ರೆ ನನಗೂ ಪನಿಷ್ಮೆಂಟ್ ಆಗಲಿ ಅಷ್ಟೇ. ನಾವೇನೋ ಎದುರ್ಕೊಂಡು ಓಡೋಗ್ತಾ ಇಲ್ವಲ್ಲ, ನಾನು ತಪ್ಪು ಮಾಡಿದ್ದೀನಾ, ನನಗೂ ಪನಿಷ್ಮೆಂಟ್ ಆಗಲಿ, ತೊಂದರೆ ಇಲ್ಲ.
ಬಟ್ ಕಾಂಗ್ರೆಸ್ ಹೈಕಮಾಂಡ್ ಸ್ಟ್ಯಾಂಡ್ ನಿಮ್ಗೆ ವಂಡರ್ ಅಂತ ಅನ್ಸಲ್ಲ? ಅವ್ರೇನ್ ರೆಸ್ಪಾಂಡೇ ಮಾಡ್ತಾ ಇಲ್ವಲ್ಲ?
ವಂಡರ್ ಏನು ಅಲ್ಲ, wonder they are waiting for the time sir. Mallikarjun Kharge ಅವರು ಹೇಳಿದ್ದೇನು, ಸಿದ್ದರಾಮಯ್ಯನವರು ಇದ್ರೂ ಕಾಂಗ್ರೆಸ್ ಪಕ್ಷ ಇರ್ತದೆ, ಇಲ್ಲದೇ ಇದ್ರೂ ಕಾಂಗ್ರೆಸ್ ಪಕ್ಷ ಇರ್ತದೆ ಅಂತ ಹೇಳಿದಾರಲ್ಲ, ಅದೆಲ್ಲ ಸೂಚನೆಗಳೇನು, ನಾಳೆ ಇರಲ್ಲ ಅಂತ ಹೇಳಿದ್ದಾರೆ.
ಇವತ್ತಿರ್ತಾರೆ, ನಾಳೆ ಇರಲ್ಲ.
ಹಾಗಾಗಿ ಅವರು they are waiting for an opportunity ಅಷ್ಟೇ.
ಖರ್ಗೆ ಖರ್ಗೆ ಅವ್ರು ಏನ್ ಮಾಡ್ತಾರೆ?
ಹೈಕಮಾಂಡ್ ಖರ್ಗೆ ಖರ್ಗೆ ಸನ್ಮಾನ್ಯ Kharge represent the high command. Kharge high command ಅಲ್ಲ ಅಂತಾನೆ ನಿಮ್ಮ ಪ್ರಕಾರ?
ಇಲ್ಲ ಇಲ್ಲ.